ಓಕೆ.
ಡೆಮೋ ಪೀಸ್ ಇದು.
ಹಾಕೊಂಡು ನೋಡು ಕೈಗೆ.
ನ್ಯೂ ಇಯರ್ ಮತ್ತು
ಓ, ನ್ಯೂ ಇಯರ್ ಆಫರ್ ಇದು. ಸಖತ್ತಾಗೈತೆ ಪಾಪ, ತೋರ್ಸು. ಚೆನ್ನಾಗಿ ಕಾಣಿಸ್ತೈತೆ. ಫಾಸ್ಟ್ ಟ್ರ್ಯಾಕ್ ನೋಡಿ ಗೈಸ್, ವಾಚ್ ತಗೋತಿ. ಚೆನ್ನಾಗೈತೆ. ಇದು ಫೈನಲ್ಲಾ?
ನೋಡೋಣ ಇರು.
ಇನ್ನೊಂದು ಎರಡು ಮೂರು ಆಪ್ಷನ್ ನೋಡು, ಯಾವ್ದು ಚೆನ್ನಾಗಿ ಕಾಣುತ್ತೆ ಅಂತ. ಚೆನ್ನಾಗಿದೆ ವಾಚ್ಗಳು. ಇನ್ನೊಂದು ಕಪಲ್ ವಾಚ್ ಇಷ್ಟ ಆಯಿತು ನಂಗೆ. ಅದು ಫಸ್ಟ್ ಒನ್ ನೋಡಿದ್ನಲ್ಲ ಅದು, ಅದನ್ನೊಂದು ತಗೋಬೇಕು. ಇದು this one ಚೆನ್ನಾಗಿದೆ ಕಪಲ್ ವಾಚ್. ಗೈಸ್, ಇಲ್ಲಿ ನೋಡಿ ಕೇಕು. ಕೇಕ್ ಮೇಲೆ ಏನಂತ ಬರ್ಸಿದ್ದೀ ಪಾಪ? ಹ್ಯಾಪಿ ಬರ್ತ್ಡೇ ಕೋತಿ ಮರಿ. ನಾನೇ ಬರ್ಸಿರೋದಮ್ಮ ಕೋತಿ ಮರಿ ಅಂತ.
ಕಟ್ ಮಾಡ್ಲಾ?
ಏ ಇರಪ್ಪ, ಅಲ್ಲ ತುದಿಗಾಲಲ್ಲಿ ನಿಂತಿದೆಯಲ್ಲ ಕಟ್ ಮಾಡೋಕ್ಕೆ. ಸರಿ ಇಲ್ಲಿ. ಆಮೇಲೆ ಕೇಕು, ಇದ್ರ ಮೇಲೆ ಸಣ್ಣದೊಂದು ಚರಿ ಇಟ್ಟವ್ರೆ. ಮೂರು ಚರಿ ದೊಡ್ಡದು ಇಟ್ಬಿಟ್ಟು ಸಣ್ಣ ಚರಿ ಇಟ್ಟವ್ರೆ ಟ್ರೀ ಥರ. ಇಲ್ಲೊಂದು ಚರಿ ಐತೆ. ಚರಿ ಇಲ್ಲಿ ಹಾಯ್ ಮಾಡು. ಇಲ್ಲಿ ಇದೊಂದು ಚರಿ, ಇದೊಂದು ಚರಿ.
ಬೇಗ.
ಆಮೇಲೆ ಪಿಜ್ಜಾ, 7 ಅಪ್ ಅಲ್ಲ ಇದು ಜ್ಯೂಸು, ಪಿಜ್ಜಾ ಮತ್ತು ಚಿಕನ್ ಮಾಡಿದ್ವಿ ಮಧ್ಯಾಹ್ನ. ಓಕೆನಾ? ಓಕೆ, ಕಟ್ ಮಾಡಿ ಇವಾಗ. Happy birthday to you, happy birthday to you, happy birthday to ಕೋತಿ ಮರಿ, Happy birthday to you.
ಸರಿ, ಸುಮ್ಮನೆ ಇದ್ದಾಳೆ. ಸರಿ. ಸರಿ, ಏನು ಹೇಳ್ತಾ ಇಲ್ಲ.
Tell me ಮುದ್ದು, ಹೇಳವ ಅಮ್ಮ, ನೀನು ಹೇಳಮ್ಮ. ಹುಟ್ಟುಹಬ್ಬದ ಶುಭಾಶಯಗಳು ಅಳಿಯ ಅನ್ನು. ಅಮ್ಮ ಹೇಳಮ್ಮ, ಏ ಹೇಳಮ್ಮ. ಮಾಡ್ಕೊಳ್ಳಿ ಜಾಸ್ತಿ ಅಲಿಸ್ಕೊಳವ. ಹ್ಯಾಪಿ ಬರ್ಡೇ ಪಾಪ. ಏ ಕ್ಲಾಪ್ಸ್ ಮಾಡಿ, ಎಲ್ಲದಕ್ಕೂ ಕ್ಲಾಪ್ಸ್ ಮಾಡ್ತೀವಿ. ಯಾಕವ ಹೆಂಗ್ ಕೂತಿದ್ದೆ? ಅವಳಿಗೆ ನಿದ್ದೆ ಗುಂಗಲ್ಲ ಅವಳೆ. ಅಮ್ಮಗೂ ಕೊಡು ಸ್ವಲ್ಪ.
ಇಲ್ಲಿ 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 ಮಗನೇ, ಇಲ್ಲಿ ಇಲ್ಲಿ ಇಲ್ಲಿ.
ಕ್ಲಾಪ್ಸ್ ಇಸ್ಕ ಇಸ್ಕ, ಬಾಯಿಗೆ ಇಸ್ಕೊಳಮ್ಮ, ಏನಾಗಲ್ಲ. ಏನ್ ನೋಡ್ತಾ ಇದ್ದೀರಾ? ಅಮ್ಮ, ಬರೀ ಕ್ರೀಮೇ ಕೊಟ್ಟೆ ನೀನು.
ಅದಕ್ಕೆ ಸ್ವಲ್ಪ ಕೊಡಿ.
ಓಕೆ ಓಕೆ ಗೈಸ್, gift ಕೊಡೋಣ ಸರಿ ಪಪ್ಪಗೆ.
ಹ್ಯಾಪಿ ಬರ್ಡೇ ಪಪ್ಪ, gift. ಸರಿ, ನೀ ಕೊಡಿ ತಾಳಿ.
ಕೊಡು ಪಪ್ಪಗೆ.
ಪಪ್ಪು ಕೊಡು. ಹ್ಯಾಪಿ ಬರ್ಡೇ ಪಪ್ಪ. ಗೆಸ್ ಮಾಡು. ಅದ್ರ ಮೇಲೆ ಗೆಸ್ ಮಾಡುವಂತೆ ಕರ್ಕೊಂಡೋಗಿ ತಂದ್ಬಿಟ್ಟು. ನಂಗೆ ಚರಿ ಅಂದ್ರೆ ತುಂಬಾ ಇಷ್ಟ. ನನ್ನ ಮಗಳು ಇಷ್ಟ, ಈ ಚರಿನೂ ಇಷ್ಟ. ಅರ್ಧ ಪೀಸ್ ಹಾಕೋರೆ ಗುರುವ. ಗಿಫ್ಟ್ ಓಪನ್ ನೋಡಿ. ಗಿಫ್ಟ್ ಚೆನ್ನಾಗಿದ್ಯಾ? ಏನಿಸ್ತು ಪಾಪ? ಇವತ್ತಾರು ಮಾತಾಡುವಲ್ಲಿ ಮಾತಾಡಲ್ಲ ಮಾತಾಡಲ್ಲ ಅಂತಾರೆ.
ಹ್ಞೂ, ಚೆನ್ನಾಗೈತೆ.
ಇನ್ನೇನು ಹೇಳ್ತಾರೆ?
ಏನು ಮಾತಾಡಲ್ಲ ಕಣಮ್ಮ, ಎಲ್ರು ಮಾತಾಡಲ್ಲ ಮಾತಾಡಲ್ಲ, ನೀನ್ ಒಬ್ಳೆ ಮಾತಾಡ್ತೀಯ ಅಂತಾರೆ.
ಹ್ಞೂ, ಮತ್ತೆ ನಂಗೆ ಮಾತು ಬರುತ್ತೆ.
ನಿಂಗ್ ಮಾತ್ ಬರಲ್ವಾ? ನಮ್ದು ಸಿಂಪಲ್ ಪಾರ್ಟಿ, ನಾವು ಬೇರೆ ತರ. ನೋಡಿ ಹೆಂಗ್ ಕಾಣಿಸ್ತೈತೆ?
ಸಿಂಪಲ್ ಪಾರ್ಟಿ ಅಂತ ಜೋರಾಗಿ ಮಾಡು ಒಂದ್ಸತಿ, ನೆಂಟ್ರೆ ತಲ್ಲ ಬರ್ತಾರೆ.
ಚೆನ್ನಾಯ್ತಾ? ಚೆನ್ನಾಗಿ ಕಾಣಿಸ್ತೈತೆ ಗೈಸ್? ಕಮೆಂಟ್ ಮಾಡಿ ಹೇಳಿ, ಓಕೆನಾ? ವಾಚ್ ಹೋಗ್ಲಿ.
ಹ್ಞೂ.
ಇವತ್ತರ ಒಂದ್ ಎರಡು ಮಾತಾಡು, ಖುಷಿ ಆಯ್ತಾ?
ಹ್ಞೂ, ಚೆನ್ನಾಗೈತೆ.
ಅಷ್ಟೇ ಅಷ್ಟೇ, ಅದ್ರ ಮೇಲೆ ನಾವ್ ಎಕ್ಸ್ಪೆಕ್ಟ್ ಮಾಡಂಗಿಲ್ಲ. ಅಷ್ಟೇ, ಮುಗೀತು. ಚೆನ್ನಾಗೈತೆ ಅಂದ್ರೆ ಮುಗ್ದೋಯ್ತು.
ಮಾಡ್ಲಾ?
ಕೇಕ್ ಕಟ್ ಮಾಡಿ. ಏ ಕ್ಲಾಸ್ ಮಾಡಿ ಸರಿ. ನನ್ ಮಗಳು ನಿದ್ದೆ ಗುಂಗಲ್ಲ ಅವಳೆ. ಏ
ಬಡಿಯೋದು ಅದೇ ಮುಂಚೆಗೆ ಬಡಿ ಬಡಿ ಮಗ, ನೀನು ಹೋಗಿ ಬಡಿ.
ಅವಳು ಇದನ್ನ ತಿಂತೀನಿ ತಿಂತೀನಿ ಅಂತ ಹೆಂಗೆ ಹಿಂಗೆ ಅಂತಿಲ್ಲ ಅವಾಗಿಂದ.
ಕೊಡು, ಕಟ್ ಮಾಡಿ.
ಮೇಗಡೆ ಇದೆಲ್ಲ ಬಳ. ಏಯ್
ಕ್ರೀಮು ಇಡೀ ಬೇಗ. ಏ, ಅದು ಕ್ರೀಮ್ ಅದು.
ಚೆನ್ನಾಗಿದೆ ಪಾಪ ಫ್ಲೇವರು.
ಬಟರ್ ಸ್ಕಾಚ್.
ನೋಡಿ guys, first pizza party start ಆಗಿದೆ. ಚೆನ್ನಾಯ್ತಲ್ಲಮ್ಮ? ಹಾಂ.
ದುಡ್ಡು ಚೆನ್ನಾಗಿರಕ್ಕಲ್ವ?
ಹ್ಞೂ.
ದುಡ್ಡು ಚೆನ್ನಾಗಿಲ್ವಾ ಕೊಡ್ತಾರಕ್ಕೆ?
ಅಯ್ಯೋ, ಇವತ್ತೆಲ್ಲ ನಾಳೆ ಯಾವಾಗ ಸಾಯ್ತೀವಿ ನಂಗೆ ಗೊತ್ತಿರುತ್ತಾ? ನಾವು ದುಡಿಯೋದೇನೋ ಕೇಳು, ನಾವು ಖುಷಿ ತಾನೇ. ನಮ್ದು ಇಷ್ಟಿಷ್ಟು ಖುಷಿನೂ ಕಿತ್ಕೊಂಡು ಏನು ಮಾಡ್ತೀವಿ ನಾವು? ದುಡ್ಡು ಇಟ್ಬಿಟ್ಟು ಎಲ್ಲಿಗೆ ಹೋಗ್ತೀವಿ? ಏನು ಲಕ್ಷಾಂತರ ರೂಪಾಯಿನ ಖರ್ಚು ಮಾಡ್ತಾ ಇದ್ವಿ. ಸರಿ, ಚೆನ್ನಾಯ್ತನ್ ಮಗಳು? ಹ್ಞೂ
ಸರಿ.
ಮುದ್ದಮ್ಮ.
ನಾವು ಇದು ಬಂದ್ಬಿಟ್ಟವೆ.
ಚೆನ್ನಾಯ್ತೆ ಗೈಸ್. ತುಂಬ ದಿವಸ ಆಗಿತ್ತು ಪಿಜ್ಜಾ ತಿಂದ. ಹೌದಾ? ತಿಂತಾ ಇದ್ದೀನಿ, ಚೆನ್ನಾಗಿದೆ. ಚರಿ ಕೊಡಿ ಚರಿಗೆ.
ನಿಮ್ಯಾಗ ಇಟ್ಕೊಂಬಗ.
ಅದ್ರ ಮೇಲೆ ಇಟ್ಕ.
ಇದ್ರ ಮೇಲೆ ಇಟ್ಕೊಂಡು ತಿನ್ನವ, ಚಲ್ ಬೇಡ ಬೆಡ್ ಮೇಲೆ.
ಇದ್ರ ಮ್ಯಾಗ ಇಟ್ಕೊ, ಅದು ಉದುರ್ಸ್ಬೇಡ, ಉದುರ್ಸ್ಬೇಕದು.
ಹ್ಞೂ, ನೀಟಾಗಿ ತಿನ್ನತ್ ಬಿಡಿ ಬಂಗಾರಿ.
ಇಟ್ಕೊಂಡು ಇಟ್ಕೊಂಡು. ಹ್ಞೂ.
ಪಿಜ್ಜಾ ಮಾತ್ರ ಗುರು ಚೆನ್ನಾಗಿದೆ.
ಯಾಕೆ ಯಾಕೆ?
ಏಕೆ?
ನೀನು ಅದೇ ತಿನ್ಬೇಕು.
ಕಾರ್ನ್ ತಿನ್ನಮ್ಮ, ಇದೇ ತಿನ್ಬೇಕು ಕಣವ, ಜೋಳ ಕಣವ ಇದು. ಪಿಜ್ಜಾ ಯಾವ್ದು ಪಪ್ಪ ಇದು?
ಮಾರ್ಗರಿಟಾ.
ಮಾರ್ಗರಿಟಾ.
ಚೀಸ್.
ಬರೀ ಚೀಸ್ ಬೆಸ್ಟ್ ತರ.
ಹಾಂ.
ಓ ಏ, ಏನ್ ನಿಂದು?
ಅವಳು ಬದಲು ಬೆಳಿಗ್ಗೆ ಇಟ್ಟಿರ, ಅವಳು ಬದಲು ಬೆಳಿಗ್ಗೆ ಇಟ್ಟು.
ಚೆನ್ನಾಗಲ್ಲ ನೋಡಿ, ಇಷ್ಟು ಪಿಜ್ಜಾ ವೇಸ್ಟ್ ಮಾಡೋರೆ. ಪಾಪ, ಏನ್ ಅನಿಸ್ತು ನಿನ್ birthday celebration? ಮಾತಾಡಯ್ಯ, ಅಯ್ಯೋ ಬಾಯ್ ಬಿಡಯ್ಯ.
ಇನ್ನೇನು ಬಿಡ್ತಾರೆ ಅವ್ರಿಗೆ ಬಾಯ್ ಬಿಡು ಅಂದ್ರೆ?
ಹೋಗ್ಲಿ, ಇನ್ನೇನು ಮಾತಾಡು.
ಏನು ಮಾತಾಡ್ತಾರೆ?
ಚೆನ್ನಾಗೈತೆ, ಸೂಪರ್ ಆಗೈತೆ, ಚೆನ್ನಾಗಿ ಮಾಡೋರು. ಹಾಂ.
ಚೆನ್ನಾಗ್ ಮಾಡೋರೆ. ಏನ್ ಚೆನ್ನಾಗ್ ಮಾಡೋರೆ? ಯಾರು ಚೆನ್ನಾಗ್ ಮಾಡೋರೆ?
ಮೇಲೆ ಮಾಡ್ತಿದ್ದಾನೆ.
ಇಲ್ಲಿ ಇಲ್ಲಿ ಹಿಂಗೆ ನೋಡಿ, ಹಿಂಗೆ ನೋಡಿ, ಗೊತ್ತಾಗುತ್ತೆ.
ಆ? ಹಿಂಗೆ ನೋಡಿ, ಹಿಂಗೆ ನೋಡಿ, ಹಿಂಗೆ ನೋಡಿ, ಎಲ್ಲ ಹಿಂಗೆ ಹಿಂಗೆ ಹೆಂಗೆ ಹಿಂಗೆ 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 ಏನ್ ಹಿಂಗೆ?
ಹ್ಞೂ.
ಕೈ ಹೆಂಗ್ ಕುಡಿದಿ?
ಹಾ, ಹೆಂಗೆ ಹಿಂಗೆ ಹಿಂಗೆ?
ಹಿಂಗಂತಾರೆ ಕೈ. ಹಂಗನ್ಬೇಕು, ಹಂಗಾಗ ಹಿಂಗೆ ಹಿಂಗೆ.
ಏನ್ ಫೈಟ್ ಮಾಡ್ತಾ ಇದೀರ ನೀನು? ಪಪ್ಪನ ಬೇಡಲ್ಲಿ ಫೈಟ್ ಮಾಡ್ತಾ ಇದೀಯನಮ್ಮ ನೀನು?
ಹಿಂಗೆ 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 ಹಿಂಗೆ.
ಹಾ, ಏ ಪೆದ್ದೆ, ಏನ್ ಮಾಡ್ದೆ ಇವಾಗ ಮುದ್ದಮ್ಮ ನೀನು? ಸರಿ, ಪಪ್ಪನ ಬರ್ತಡೇ ಚೆನ್ನಾಯ್ತಾ? ಪಿಜ್ಜಾ ಚೆನ್ನಾಯ್ತಾ?
ಓ, ಚೆನ್ನಾಗಿತ್ತು.
ಹಿಂಗೆ.
ಬಾಯ್ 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 ಬಾಯ್.
ಓಕೆ. ಅಯ್ಯೋ ಅಯ್ಯೋ, ಇಷ್ಟ
ಅಯ್ಯೋ.
ಅಯ್ಯೋ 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 ಅಯ್ಯೋ
ತನಕ ಆಕ್ಟಿವ್ ಆಗ್ಲಿಲ್ಲ.
ಏಯ್ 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 ಏಯ್.
ಅಯ್ಯೋ ಅಯ್ಯೋ, ಅದು ಖುಷಿಯ.
ಅಯ್ಯೋ, ಇಷ್ಟ ತನಕ ಬರ್ಡೇ ಹೇಳಿದ್ರೆ ಹೇಳಲಿಲ್ಲ, ಹ್ಯಾಪಿ ಬರ್ಡೇ ಹೇಳೋದ್ರೆ ಹೇಳಲಿಲ್ಲ, ನೆಗಾಡೋದ್ರೆ ನೆಗಾಡ್ಲಿಲ್ಲ. ಈಗ ಈ ಅಂತ ನೆಗಾಡ್ತೀಯಲ್ಲ.
ಈಗ ಏನು ಬಿದ್ದು ಬಿದ್ದು ನೆಗೆಯಾಡಲ್ಲ.
ಹಾ,
ಓ ಏಯ್, ಇಲ್ಲಿ
ಏಯ್,
ಇಲ್ಲಿ ಇಲ್ಲಿ ಇಲ್ಲಿ, ಕೂಲ್ ಕೂಲ್.
ಇಲ್ಲಿ ನೋಡಿಲ್ಲಿ, ಇಲ್ಲಿ ನೋಡಿ.
ಬಿದ್ದು ಬಿದ್ದು ನೆಗಾಡ್ತಾರ.
ಸರಿ,
ಹಾ, ಈಗ ಎಲ್ಲ ಆಯ್ತು, ಎಲ್ಲ ಮುಗೀತು.
ಹಾಂ ಸರಿ, ಓಕೆ.
ಟಾಟಾ, ಬಾಯ್ ಬಾಯ್.
ನಾನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ
ಅಯ್ಯೋ ಅಯ್ಯೋ
ಹೇಳಲ್ಲ.
ಅಯ್ಯೋ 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 ಅಯ್ಯೋ.
ಎಲ್ಲ ಐತೆ, ಕೊಡ್ಬೇಕು ಎದ್ದೇಳು.
ಇದಲ್ವಾ ಗಲೀಜಾಗತ್ತೆ. ಸರಿ, ಹೇಳೋ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಈ
ಇಡಿ ಅಲ್ಲಿ.
ವಿಡಿಯೋ ಇಷ್ಟ ಆಯ್ತು ಅಂದ್ರೆ ಒಂದು ಲೈಕ್ ಕೊಡಿ. ಸರಿ, ಇವತ್ತು ಪಪ್ಪನ್, ಸರಿ, ಪಪ್ಪನ್ ಬರ್ತಡೆ ಅಲ್ವಾ, ಪಪ್ಪನ್ ಬಲ್ಲಿ ಹೇಳ್ತಾನೆ. ಪಪ್ಪ, ಏನು ಹೇಳ್ತೀವಿ ಪಪ್ಪ?
ಇನ್ನ.
ಸಬ್ಸ್ಕ್ರೈಬ್ ಮಾಡಿ ಅಂತ
ಏಯ್, ಹಂಗಂತಾರ.
ಹೇಳು. ಹೇಳಿ ಪಪ್ಪ.
ಏನು ಹೇಳಲಿ?
ಏನು ಮಾಡೋಣ ವಿಡಿಯೋನ?
ಹ್ಞೂ.
ಹಾಂ, ಸಬ್ಸ್ಕ್ರೈಬ್ ಮಾಡಿ.
ಏನು? ಹ್ಞೂ, ಸಬ್ಸ್ಕ್ರೈಬ್ ಮಾಡಿ.
ಆಮೇಲೆ
ಏಯ್, ಅಡ್ಕೆ ಹಂಗೆ ಮಾಡಬಾರ್ದು.
ಆಮೇಲೆ
ಏನು?
ಶೋ ನಿನ್ನೆಲ್ಲ ಹಿಡ್ಕೊಂಡು ವೀಡಿಯೋ ಮಾಡೋದು ಕಷ್ಟ ಇದೆ ಗುರು.
ಏಯ್, ಸುಮ್ಮನೆ ಇರೋ.
ಏನು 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 ಅಂತ ಕೇಳ್ತೀಯಲ್ಲ.
ಇವತ್ತು ನನ್ನ ಬರ್ತಡೇ ಆಯಿತು, ಬರ್ತಡೇ ತಿಂದ್ವಿ, ಎಲ್ಲ ಮುಗೀತು.
ಹಾಂ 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 ಹಾಂ.
ಈ
ಆಮೇಲೆ
ಅದಕ್ಕೆ ಈಗ
ಎಲ್ಲ ಕ್ಲೀನ್ ಮಾಡ್ಕೋಬೇಕು.
ಈಗೆಲ್ಲ ನಾನೇ ಕ್ಲೀನ್ ಮಾಡಬೇಕು.
ಎಲ್ಲ ಏನು ಇಸ್ತಿದ್ದವಳು
ಏಯ್,
ಏನ್ ಹೆಸ್ರು?
ಮುದ್ದಮ್ಮ, ಸುಮ್ಮನೆ ಇರಿ.
ಏಯ್,
ಹಾಂ
ಈಗ ಅದಕ್ಕೇನೆ ಎಲ್ಲರೂ ಒಂದೊಂದು ಒಬ್ಬೊಬ್ರು ನೋಡಿದವರೆಲ್ಲ
ಅಚ್ಚುಕಟ್ಟಾಗಿ ಕುತ್ಕೊಂಡವಳು ಈಗ ನಾಯಿ ಆಟ ಆಡ್ತಾ ಇದೀಯಾ?
ಹಾಂ.
ಒಂದೊಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ಹೋಗ್ಬಿಡಿ ಇವತ್ತೊಂದಿನ.
ನಾಳೆ ಸಬ್ಸ್ಕ್ರೈಬ್ ಮಾಡ್ಬೇಡಿ.
<laughs>
ಯಾಕೆ ನಗು ಚರಿ ನಿಂಗೆ?
ಆ ಹುಡುಗಿ ನಗಿ ಖುಷಿ.
ಲೇ ಉತ್ತಮ.
Okay, bye.
Okay, bye. Subscribe ಮಾಡ್ಕೊಬಿಡಿ ನೋಡ್ದಾರೆಲ್ಲ. Okay, bye guys, next video ಸಿಗೋಣ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂತ ಅನ್ಕೋತೀನಿ. ಇಷ್ಟ ಆಯಿತು ಅಂದರೆ ಚಾನೆಲ್ ಲೈಕ್ ಮಾಡೋದನ್ನು ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಓ, ಖುಷಿ ಖುಷಿಯ.
ಬಾಯ್ ಬಾಯ್ ಬಂಗಾರಿ, ಬಾಯ್ ಬಂಗಾರಿ, ಬಾಯ್.